Welcome to my YouTube channel.
Hi friends.
ಅಕ್ಕ, ಏನಕ್ಕೆ ಯೂಟ್ಯೂಬ್ ಚಾನಲ್ ನೀವು?
ಇದ್ದೀನಿ ನಾನು. ನನ್ನ ಮಗನು ಎಲ್ಲಿದ್ದಾನೆ, ಹೇಗೆ ನೋಡ್ತಿದ್ದಾನೆ.
ಹಸ್ಬೆಂಡ್ಗೆ ಇವತ್ತು ಮಧ್ಯಾಹ್ನ. Hi, hello everyone, welcome back to Kavana Elraj vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಸ್ಬೆಂಡ್ನ ಕಳಿಸ್ದೆ, ಅವ್ರಿಗೆ ಬಾಕ್ಸಿಗೆ ಟಿಫನ್ ಎಲ್ಲ ಪ್ಯಾಕ್ ಮಾಡಿ. ಇವತ್ತು ಲಂಚಿಗೆ ಪುಳಿಯೋಗರೆ ಹಾಕಿಸ್ಕೊಂಡು ಹೋದರು, ಅನ್ನ ಸಾಂಬಾರಿನ ತಗೊಂಡು ಹೋಗಲಿಲ್ಲ. ಹಾಗೆ ಟಿಫನ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಹಾಕ್ಕೊಟ್ಟು ಅವ್ರನ್ನ ಕಳಿಸಿದ ಮೇಲೆ ನಾನು ಸ್ವಲ್ಪ ಟೆರೇಸಲ್ಲಿ ಹೂವು ಬಿಟ್ಟಿದ್ದು ಅವನ್ನೆಲ್ಲ ಕಿತ್ಕೊಂಬಂದೆ. ಹಾಗೆಯೇ ಈಗ ತಲೆಗೆ ಮೆಹಂದಿ ಹಚ್ಬೇಕು. ಇನ್ನೂ ನನ್ನ ಮಗ ಮನ್ಗಿದ್ದಾನೆ. ಮೆಹಂದಿ ಹಚ್ಕೊಂಬಿಟ್ಟು ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂಡ್ ಅಷ್ಟರೊಳಗೆ ಡ್ರೈ ಆಗಿಬಿಡುತ್ತೆ ಕೆಲಸ ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ. ಆಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬೋದು ಅಂದ್ಬಿಟ್ಟು. ಹಾಗೆ ಇವತ್ತು ನನ್ನ ಮಗನ ಕ್ಲಾಸಿಗೆ ಬಿಡಬೇಕು, ಹಾಗೆ ನಾವು ಕ್ಲಾಸ್ಗೆ ಹೋಗಬೇಕು. ಇವತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದೀವಿ. ಹಾಗಾಗಿ ಏನು ಡ್ರೆಸ್ ವೇರ್ ಮಾಡ್ತಾ ಇದ್ದೀನಿ ಅಂದರೆ, ಸ್ಯಾರಿ ಇದೆ, ಯೆಲ್ಲೋ ರೆಡ್ ಕಾಂಬಿನೇಷನ್ದು ಸಿಂಪಲ್ ಸ್ಯಾರಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯಲ್ಲೂ ಪೂಜೆ ಮಾಡೋದಕ್ಕೆ ಸ್ಯಾರಿ ಹಾಕ್ಕೊಬೇಕು, ಹಾಗಾಗಿ ಅದರಲ್ಲೇ ಹೋಗೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ, ಹೇಗೆ ಕಾಣಿಸ್ತಿದ್ದೀನಿ ಏನು ಅಂತ ಎಲ್ಲ ಆಮೇಲೆ ನೋಡಿರಿ. ಇವಾಗ ಫಸ್ಟು ಮೆಹಂದಿ ಹಚ್ಕೊತೀನಿ. ಮೆಹಂದಿ ಹಚ್ಕೊಂಡ್ಬಿಟ್ಟು ಮನೆ ಕೆಲಸ ಇದೆ ಇನ್ನು, ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇದಾದಮೇಲೆ ಪೂಜೆ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಸ್ನಾನ ಮಾಡ್ಕೊಂಬಂದು ಅಷ್ಟರೊಳಗೆ ಮೆಹಂದಿ ಡ್ರೈ ಆಗಿರುತ್ತೆ. ನನ್ನ ಮಗ ಎದ್ದೇಳೋ ಅಷ್ಟೊತ್ತಿಗೆ ಹಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಅವನಿಗಿನ್ನು ಅವನಿದ್ರೆ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ, ಅವನಿಗೆ ತಿಂಡಿ ತಿನ್ನಿಸಿ ಆಮೇಲೆ ನಾನು ಇದು ಮಾಡಬೇಕಾಗುತ್ತೆ. ಅವನು ಎದ್ದೇಳೋ ಅಷ್ಟೊತ್ತಿಗೆ ಹಚ್ಕೊಬೇಕು. ಕೈಗೆ ಜಾಸ್ತಿ ಕಲರ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡಿರೋದು. ಇವಾಗ ಹಚ್ಕೊಂಡೆ, ಪೂರ್ತಿ ಹಚ್ಚಿದಾಗಿದೆ. ನಾನು ಹಿಂದೆ ಎಲ್ಲ ಏನು ಅಷ್ಟು ಹಚ್ಚಲ್ಲ, ಅಷ್ಟೆಲ್ಲ ವೈಟ್ ಆಗಿಲ್ಲ, ಇಲ್ಲ ಅಷ್ಟೇ ಜಾಸ್ತಿ ಆಗಿರೋದು. ನಾನು ಇದನ್ನು ಇವತ್ತು ಮೆಂತ್ಯ ಜೊತೆ ಹಚ್ಚಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಚ್ಚಿದ್ದೀನಿ. ಮೆಂತ್ಯ ಹಾಕದೆ ಬರೀ ಬೀಟ್ರೋಟ್ದು ಡಿಕಾಕ್ಷನ್ ಏನು ಮಾಡ್ತೀನಿ, ಬೀಟ್ರೋಟ್ ಲಿಕ್ವಿಡ್, ಅದರಿಂದ ಮೆಹಂದಿ ಕಲ್ಸಿ ಹಚ್ಚಿದ್ರೆ ಇಷ್ಟೊಂದು ಹಚ್ಚಲ್ಲ.
ಇವತ್ತು ಮೆಂತ್ಯದಿಂದ ಹಚ್ಚಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಚ್ಚಿದ್ದೀನಿ. ಇಲ್ಲೆಲ್ಲ ಸ್ವಲ್ಪ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ನೋಡಿ, ಆಲ್ರೆಡಿ ಕೈಗೆ ಇಷ್ಟು ಕಲರ್ ಬಂದಿದೆ ಸುಮ್ಮನೆ ಮುಟ್ಟಿರೋದಕ್ಕೆ. ಇನ್ನೂ ಜಾಸ್ತಿ ಬರುತ್ತೆ, ಜಾಸ್ತಿ ಹೊತ್ತು ಬಿಟ್ಟರೆ. ಕೂದಲಿಗೆ ಯಾವ ಥರ ಕಲರ್ ಆಗಿರುತ್ತೆ ನೋಡೋಣ. ಅಲ್ಲಿವರೆಗೂ ಮನೆ ಕೆಲಸ ಮಾಡ್ಕೊತೀನಿ ಡ್ರೈ ಆಗೋವರೆಗೂ. ಆಮೇಲೆ ಸಿಗೋಣ ಮತ್ತೆ. ಇವಾಗ ರೆಡಿಯಾಗಿ ಹೊರಟಿದ್ದೀನಿ. ಅವನು ಮಗನ್ನು ಕರ್ಕೊಂಡು ಅವನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ನನ್ನ ಕ್ಲಾಸ್ ಹತ್ರ ಹೋಗ್ತೀನಿ. ಪೂಜೆ ಎಲ್ಲ ಮಾಡಿ ಮುಗಿಸ್ದೆ, ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ ಹೇಳಿದ್ನಲ್ಲ, ಫ್ರೈಡ್ ರೈಸು ಮತ್ತು ಪುಳಿಯೋಗರೆ ಎರಡೂ ಮಾಡಿದ್ದೆ. ಪುಳಿಯೋಗರೆ, ಫ್ರೈಡ್ ರೈಸ್ ಎರಡು ಇವತ್ತು ಟಿಫನಿಗೆ ಮಾಡಿರೋ ಅಂಥದ್ದು. ಅವ್ರಿಗೆ ಹಸ್ಬೆಂಡ್ಗೆ ಇವತ್ತು ಮಧ್ಯಾಹ್ನಕ್ಕೆ ಲಂಚ್ಗೆ ಅನ್ನ ಸಾಂಬಾರು ಬೇಡ ಅಂದರು. ಅಂದರೆ ಹಿಂದಿನ ದಿನದ ಸಾಂಬಾರೇ ಇತ್ತು, ಹಂಗಾಗಿ ಇವತ್ತು ಸಾಂಬಾರು ಮಾಡಲಿಲ್ಲ. ಅದಕ್ಕೆ ಸರಿ ಪುಳಿಯೋಗರೆ ಹಾಕ್ಕೊಡ್ತೀನಿ ಅಂತ ಪುಳಿಯೋಗರೆ ಹಾಕ್ಕೊಟ್ಟಿದ್ದೀನಿ. ಫ್ರೈಡ್ ರೈಸು, ಪುಳಿಯೋಗರೆ ಯಾವಾಗ ಯಾವಾಗಾರು ಮಾಡ್ಕೊಬೋದು. ಬ್ರೇಕ್ಫಾಸ್ಟಿಗೆ ಯಾವ್ದಾದ್ರು ತಿನ್ಬೋದು, ಮತ್ತು ಲಂಚ್ಗೂ ಯಾವ್ದಾದ್ರು ತಿನ್ಬೋದು, ಆ ಥರ ಹಾಕ್ಕೊಟ್ಟಿದ್ದೀನಿ. ಇವಾಗ ನಾನು ಟಿಫನ್ ಮಾಡ್ಕೊಂಡು ಹೊರಡ್ತೀನಿ, ಟೈಮ್ ಆಗುತ್ತೆ. ಹಾಗೆ ಸ್ವಲ್ಪ ಹೋಗ್ತಾ ಅಲ್ಲಿ ಫ್ಲವರ್ಸ್ ತಗೊಂಡೋಗ್ಬೇಕು. ಕ್ಲಾಸ್ಗೆ ಹೋದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯೆಲ್ಲೋ ರೆಡ್ ಡ್ರೆಸ್ ಇರಲಿಲ್ಲ ಅಂದ್ಬಿಟ್ಟು ಯೆಲ್ಲೋ ರೆಡ್ ಕಾಂಬಿನೇಷನ್ ಸ್ಯಾರಿ ಇತ್ತು. ಸಿಂಪಲ್ ಸ್ಯಾರಿ ಅಲ್ವಾ ಅಂತ ಫ್ರೈಡೇ ಪೂಜೆಗೂ ಹಾಕ್ಕೊಂಡಂಗಾಗುತ್ತೆ, ಇಂಥ ಕ್ಲಾಸ್ಗೂ ಅದರಲ್ಲೇ ಹೋಗ್ಬೋದು ಅಂತ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇವಾಗ ಅವ್ನ ಬ್ಯಾಗಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಣ ಅಂತ. ನಿನ್ನೆ ಆಟ ಆಡ್ತಿದ್ದ, ಬ್ಯಾಗಿಗೆಲ್ಲ ಏನೇನೋ ಹಾಕಿಟ್ಟಿದ್ದ, ಅದನ್ನೆಲ್ಲ ತೆಗೆದು ನಾನೇ ಇಟ್ಕೊತೀನಿ ಅಂತ ಬರೇ ನೀರೊಂದು ತಂದು ಇಟ್ಕೊಂಡಿದ್ದಾನೆ, ಬಾಟಲ್ ಅಷ್ಟೇ, ಟಿಫನ್ ಬಾಕ್ಸ್ ಇಟ್ಟಿಲ್ಲ. ಅದಕ್ಕೆ ನೋಡ್ಬಿಟ್ಟು ಒಳಗೋಗಿ ತಗೊಂಬಂದು ಇಟ್ಬಿಟ್ಟು ಅವ್ನ ಬ್ಯಾಗೇನೋ ರೆಡಿ ಆಯಿತು. ಇವತ್ತು ಅವನಿಗೆ ಬಾಕ್ಸಿಗೆ ಪುಳಿಯೋಗರೆ ಮತ್ತು ಒಂದು ಬನಾನ ಹಾಕಿದ್ದೀನಿ. ನೋಡೋಣ ಖಾಲಿ ಮಾಡ್ಕೊಂಡು ಬರ್ತಾರೆ ನೋಡಬೇಕು. ಇವತ್ತು ಫ್ರೈಡೇ ಅಲ್ವಾ, ಇವತ್ತೇನು ಏನು ಲೀಸ್ಟ್ ಇಲ್ಲ. ಅವನಿಗೆ ಏನು ಇಷ್ಟ ಇಲ್ಲ, ನಮ್ಗೆ ಏನು ಹಾಕೋಕ್ಕಾಗುತ್ತೆ ಅದನ್ನ ಹಾಕ್ಬೋದು. ಹಾಕಿದ್ದೀನಿ. ಈಗ ಅವನಿಗೆ ಕರ್ಕೊಂಡು ಹೋಗಬೇಕು. ನನ್ನ ಬ್ಯಾಗು ಪ್ಯಾಕ್ ಮಾಡ್ಕೊಂಡಿಲ್ಲ, ಪ್ಯಾಕ್ ಮಾಡ್ಕೊಂಡು ಕರ್ಕೊಂಡು ಹೊರಡ್ತೀನಿ. ಇವಾಗ ಹೊರಡ್ತಾ ಇದ್ದೀನಿ. ಗಾಡಿ ಕೀ ತಕ್ಕೊಳಕ್ಕೆ ಹೋದೆ. ಗಾಡಿ ಕೀ ತಕ್ಕೊಂಡ್ಮೇಲೆ TV off ಮಾಡಿಲ್ಲ, TV off ಮಾಡಿ ಹೊರಡಬೇಕು. ಟೈಮ್ ಆದಾಗ ಇವನು ಏನು ಮಾಡಲ್ಲ, ಇನ್ನು ಇದ್ದಂತೆ ಅವನೇ ಎಲ್ಲ ರೆಡಿ ಮಾಡಿರ್ತಾನೆ. ನೋಡಿ, ನಾವು ಹೋಗೋಷ್ಟೊತ್ತಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಸರಿ ಅಂದ್ಬಿಟ್ಟು ನಾವು ಆ್ಯಕ್ಚುಲಿ ಹೋಗೋದೇ ಲೇಟು, 10 ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ ಕ್ಲಾಸು. ನಾವು ನಮ್ಮ ಮಕ್ಕಳು ಬಿಟ್ಟು ಹೋಗೋ ಅಷ್ಟಾಗಿ 11:30 ಆಗುತ್ತೆ. ನಮ್ಮ ಮಕ್ಳಿಗೆ ಸ್ಕೂಲು ಲೇಟ್ ಇರೋದ್ರಿಂದ ನಾವು ಲೇಟಾಗಿ ಹೋಗ್ತೀವಿ, ಬರೋದು ಕೂಡ ಸ್ವಲ್ಪ ಲೇಟಾಗಿ ಬರ್ತೀವಿ.
ಹಿಂಗಿಂದ ಬಂದು
ಹಾಯ್ ಮಾಡಿ ಎಲ್ಲರೂ.
ಆಚೆ ಎಲ್ಲ ಹೋಗ್ಬೇಡಿ, ಬೇಡ.
ಇಲ್ಲ ಇಲ್ಲ ಇಲ್ಲ.
ನೋಡಿ, ಇಲ್ಲಿ ನೋಡಿ.
ಮಾಡಿ.
Hi guys, welcome to my YouTube channel.
Hi guys, ಇದು GB Tailoring
Hi friends.
ಅಕ್ಕ, ಏನಕ್ಕೆ ಯೂಟ್ಯೂಬ್ ಚಾನಲ್ ನೀವು?
ಈ ವಿಡಿಯೋಗೆ ಮ್ಯಾಮ್ ನಾನು ಮಾಡ್ತೀನಿ ಹೋಗು, ನೀನು ಫಸ್ಟ್ ಬಾ, ಆಮೇಲೆ ನಾವು ಹೋಗ್ತೀನಿ ಲಾಸ್ಟಿಗಲ್ವಾ, ಎಲ್ಲ ವಿಡಿಯೋದಲ್ಲೂ ನಾವಿರ್ತೀವಿ, ನೀನಿರಲ್ಲ, ನೀನು ವೀಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ರೆ ಅಂದ್ಬಿಟ್ಟು ಕಳಿಸ್ತಿದ್ದಾರೆ. ಫಸ್ಟಿಗೆ ನೀನು ಬಾ, ಆಮೇಲೆ ಲಾಸ್ಟ್ ಅಲ್ವಾ ನಾನು ಹೋಗ್ಬಿಡ್ತೀನಿ ಅಂತ. ಈಗ ಆ ಕಡೆ ಈ ಕಡೆ ಹೋಗೋಣ ಅಂತ ನೋಡಿ, ಈಗ ನೀವಿಬ್ಬರು ಸ್ಯಾರಿ ಹಾಕಿದ್ದೀರಾ, ನೀವು ಫಸ್ಟ್ ಬನ್ನಿ ಅಂತ ಕೈಯಲ್ಲಿ ಹೂವು ಇಟ್ಕೊಂಡು. ಅಲ್ಲಿ ಡಿಸ್ಟೆನ್ಸ್ ಕಮ್ಮಿ ಇತ್ತು, ಆ್ಯಕ್ಚುಲಿ ಡಿಸ್ಟೆನ್ಸ್ ಜಾಸ್ತಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಬರೋದು. ಅಷ್ಟೇ ಡಿಸ್ಟೆನ್ಸಲ್ಲಿ ಸುಮ್ಮನೆ ಹಿಂಗೆ ಬಂದುಬಿಟ್ಟು ಹಿಂಗೆ ರೈಟಿಗೊಬ್ಬರು ಲೆಫ್ಟಿಗೊಬ್ಬರು ಹೋಗ್ತೀವಿ, ಎಲ್ಲೋ ರೆಡ್ ಕಾಂಬಿನೇಷನ್ ಅಲ್ವಾ ಅಂದ್ಬಿಟ್ಟು ನೋಡಿ ಈ ಥರ ಕೈ ಮುಕ್ಕೊಂಬಂದು ಹೋಗೋಣ ಅಂತ ನನ್ನ ಫ್ರೆಂಡು ಓಕೆ ಸರಿ ಅಂತ ಮಾಡಿದ್ವಿ. ನೋಡಿ ಇಷ್ಟೇ, ಇವಾಗ ಎಲ್ಲರೂ ಬರ್ತಾರೆ ಅದೇ ಥರನೇ ಒಬ್ಬೊಬ್ರದ್ದು ನನ್ನ ಪೋಸು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದ್ವಿ. ರ್ಯಾಂಪ್ ವಾಕ್ ಮುಗಿಸ್ಕೊಂಡು ಆ ಫ್ಲವರ್ ಇಟ್ಕೊಂಡಿದ್ವಲ್ಲ ಅವನ್ನೆಲ್ಲ ಒಟ್ಟಿಗೆ ಹಿಡಿದು ಈ ಥರ ಎಲ್ಲ ಫೋಟೋ ತಗೊಂಡು ಅಂತ್ಯಾಕ್ಷರಿ ಆಡಿಕೊಂಡು ಹಾಗೆ ಐಸ್ ಕ್ರೀಮ್ ತಿಂದು ಅಲ್ಲಿಂದ ಹೊರಟ್ವಿ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಇವಾಗ ಬಂದೆ ಮನೆಗೆ, ಫ್ರೆಶ್ ಅಪ್ ಆಗಬೇಕು, ಹಾಗೆ ಸ್ಯಾರಿ ಚೇಂಜ್ ಮಾಡಬೇಕು. ವಾಚ್ ಮತ್ತು ಬ್ಯಾಂಗಲ್ ತೆಗ್ದಿದ್ದೀನಿ. ಇವಾಗ ಮುಖ ತೊಳ್ಕೊಂಬಿಟ್ಟು ಸ್ಯಾರಿನೂ ಚೇಂಜ್ ಮಾಡ್ತೀನಿ, ಬೇರೆದು ಹಾಕ್ಕೊತೀನಿ. ಇದು ಸಿಂಪಲ್ ಸ್ಯಾರಿ ಆಗಿರೋದ್ರಿಂದ ಇಷ್ಟೊತ್ತು ಇರೋಕ್ಕಾಗಿದೆ, ಬೇರೆದಾಗಿದ್ದರೂ ಇರೋಕ್ಕಾಗ್ತಿರ್ಲಿಲ್ಲ. ತುಂಬ ಹಿಂಸೆ. ಕಾಂಬಿನೇಷನಲ್ಲಿ ಹೋಗೋಣ ಅಂತ ಕನ್ನಡ ರಾಜ್ಯೋತ್ಸವಕ್ಕೆ ಈ ಥರ ರೆಡಿಯಾಗಿದ್ದೆ ಸಿಂಪಲ್ಲಾಗಿ. ಸ್ಯಾರಿ ಅಂತ ಕಮೆಂಟ್ ಮಾಡಿ, ನಿಮಗೆ ಈ ಕಲರ್ ಹೇಗೆ ಕಾಣಿಸ್ತಿದೆ ಸ್ಯಾರಿ ಅಂದ್ಬಿಟ್ಟು. ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಇಯರಿಂಗ್ಸ್ ತೆಗಿಬೇಕು. ಇಯರಿಂಗ್ಸ್ ತೆಗೆದು ಮಾಮೂಲಿ ಗೋಲ್ಡ್ ಏನಿತ್ತು ಅದನ್ನು ಹಾಕ್ಕೊತೀನಿ.
ಬೇರೆ ಇಯರಿಂಗ್ಸ್ ಹಾಕ್ಕೊಂಡು ಊಟ ಮಾಡ್ತೀನಿ. ಅವನಿಗೂ ಕೂಡ ಊಟ ಮಾಡಿಸ್ತೀನಿ. ಅವನು ಅವ್ರ ಫ್ರೆಂಡ್ ಮನೆಗೆ ಆಟ ಆಡೋಕೆ ಹೋಗಬೇಕು ಅಂತಿದ್ದಾನೆ. ನಾನು ಬೇಡ ಅಂತಿದ್ದೀನಿ. ಆದ್ರೂ ಹೋಗ್ತೀನಿ ಹೋಗ್ತಿದ್ದೀನಿ ಅಂತ ಹಠ ಮಾಡ್ತಿದ್ದಾನೆ. ನೋಡ್ತೀನಿ ಏನು ಮಾಡ್ತಿದ್ದಾನೆ ಅಂತ. ಇವಾಗ ಹೋಗಿ ನೀರು ಬೇಕಿತ್ತು ಕುಡಿಯೋದಕ್ಕೆ, ಅದನ್ನು ತೊಗೊಂಡು ಬಂದೆ. ಅಂದರೆ ನಾವು ಫಿಲ್ಟ್ರು ಮುಂಚೆ ಇದ್ದಾಗ RO water use ಮಾಡ್ತಿದ್ವಿ. ಬಟ್ ಅಲ್ಲಿ ಹಾರ್ಡ್ನೆಸ್ ನೀರ್ದು ಜಾಸ್ತಿ ಇತ್ತು. ಹಾಗಾಗಿ ಹಾರ್ಡ್ ವಾಟರ್ದು ತೊಗೊಂಡಿದ್ದು ಫಿಲ್ಟ್ರನ್ನ. ಇಲ್ಲಿ ಫುಲ್ ಸಾಫ್ಟ್ ವಾಟ್ರು, ಹಾಗಾಗಿ ಇಲ್ಲಿ ಅದನ್ನು ಯೂಸ್ ಮಾಡೋಕ್ಕಾಗ್ತಿಲ್ಲ. ಹೊಸದು ತೊಗೊಳೋಣ ಅಂದ್ಕೊಂಡು, ಅಂದರೆ ಹಸ್ಬೆಂಡ್ ತೊಗೊಳೋಣ ಅಂದರು. ನಾನೇ ಬಿಡಿ, ಹೊರ್ಗಡೆಯಿಂದ ಇನ್ನೇನು ಗ್ರೌಂಡ್ ಫ್ಲೋರ್ ಅಲ್ವಾ, ಎತ್ಕೊಂಬರ್ಬೋದು ಅಂತ. ಇಲ್ಲಿ ಕಾವೇರಿ ವಾಟ್ರು ಅಷ್ಟು ನೀರು ಚೆನ್ನಾಗಿ ಬರ್ತಿಲ್ಲ. ಹಾಗಾಗಿ ಅದನ್ನು ಕುಡಿಯೋಕ್ಕೆ ಬೇಜಾರು ಅನಿಸುತ್ತೆ. ಮನೆಗೆ ಫಿಲ್ಟ್ರ್ ಹಾಕ್ಸಿದ್ರು ಬೇಜಾರು, ಬೇಡ ಅಂದ್ಬಿಟ್ಟು. ಅಲ್ಲಿ ಒಬ್ಬರು ಬೋರ್ವೆಲ್ ಇದೆ, ಅವ್ರ ಮನೇಲೇ ಫಿಲ್ಟ್ರ್ ವಾಟ್ರು ಈ ಕಾಯಿನ್ ಹಾಕಿದ್ರೆ ಬರುತ್ತಲ್ಲ, ಆ ಥರದ್ದು ಹಾಕ್ಸಿದ್ದಾರೆ. ಅಲ್ಲಿ ತೊಗೊಂಡು ಬರ್ತೀನಿ. ಅಂದರೆ ಎಲ್ಲ ಕಡೆ 5 ರುಪೀಸ್ ಕಾಯಿನಿಗೆ ಸಿಗುತ್ತಲ್ಲ, ಇಲ್ಲಿ 10 ರುಪೀಸು, ಅಂದರೆ 5 5 ರುಪೀಸ್ದು ಎರಡು ಕಾಯಿನ್ ಹಾಕಬೇಕು 20 ಲೀಟ್ರ್ ನೀರಿಗೆ. ಅಲ್ಲಿ ತೊಗೊಂಬರ್ತೀನಿ, ಚೆನ್ನಾಗಿರುತ್ತೆ ನೀರು. ಹಂಗಾಗಿ ಅಲ್ಲಿ ತೊಗೊಂಡು ಬರ್ತೀನಿ, ಇಲ್ಲೇ ಮನೆಯಿಂದ ಸ್ವಲ್ಪ ದೂರ. ಈಗ ಸ್ವಲ್ಪ ರಾಗಿ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಿಸಿಟ್ಟಿದ್ದೆ, ಅದನ್ನು ಬೀಸಿಸ್ಕೊಂಬರ್ಬೇಕು, ಅಂದರೆ ಮಿಲ್ಗೆ ಹಾಕಿಸ್ಕೊಂಬರ್ಬೇಕು. ಈಗ ಹೋಗ್ತಾ ಇದ್ದೀನಿ. ಹಾಕಿಸ್ಕೊಂಬಂದಮೇಲೆ ಇಲ್ಲ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಆದರೆ ವೀಡಿಯೋ ಶೂಟ್ ಮಾಡ್ಕೊತೀನಿ, ನೋಡೋಣ. ಹತ್ರ ಬಂದಿದ್ದೀವಿ, ಬಟ್ ಅವರು ಮಿಲ್ಗೆ ಹಾಕೋರೇ ಇಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ನನ್ನ ಮಗನು.
ಎಲ್ಲಿದ್ದಾನೆ, ಹೆಂಗೆ ನೋಡ್ತಿದ್ದಾನೆ.
ನೀರು ತರೋದಕ್ಕೆ, ಈ ಅಕ್ಕಿ ರಾಗಿ ಎಲ್ಲ ಮಿಲ್ಲಿಗೆ ಹಾಕ್ಸೋದಕ್ಕೆ ಎಲ್ಲ ನಾನು ಹೋಗ್ತಿರ್ಲಿಲ್ಲ. ಹಸ್ಬೆಂಡ್ ಗಾಡಿ ಓಡ್ಸೋಕೆ ಆಗ್ತಿಲ್ವಲ್ಲ, ಹಾಗಾಗಿ ಎಲ್ಲದಕ್ಕೂ ನಾನೇ ಹೋಗಬೇಕಾಗಿದೆ. ಇನ್ನೊಂದು ಸ್ವಲ್ಪ ದಿನ ಅವ್ರು ಕ್ಯೂರ್ ಆದಮೇಲೆ ನಾನು ಈ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ.
ಯಾಕೆ ನನ್ನ ಕೈ ಕಟ್ತಾ ಇಲ್ಲ?
ನಮ್ಮ ಅತ್ತೆ ಬರ್ತಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೆ. ಹಾಗೆ ಮಿಲ್ಕು ಕೂಡ ತೊಗೊಂಡು ಬಂದಿದ್ದೀನಿ. ಇದು ನಮ್ಮ ಮನೆ ಹತ್ರದಿಂದ ಸ್ವಲ್ಪ ದೂರನೇ ಇರೋದು, ಹಾಗಾಗಿ ಅವರನ್ನು ಪಿಕ್ ಮಾಡಿಕೊಂಡು ಹಾಕಿಸ್ಕೊಂಡು ಹೋಗೋಣ ಅಂತ ಬಂದಿರೋದು. ಅವರು ಪಿಕ್ ಮಾಡೋ ಅಷ್ಟರಲ್ಲಿ ಇವರನ್ನು ಹಾಕೋಕ್ಕೆ ಹೇಳಿದ್ದೀನಿ. ಅಷ್ಟು ಬೇಗ ಆಗಲ್ಲ, ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅಂತಿದ್ದಾರೆ. ಯಾಕೆಂದರೆ ಅವ್ರು ಕಾಫಿಗೆ ಹೋದಾಗ ಒಂದಿಬ್ಬರು ಬಂದು ವೆಯ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಮುಂಚೆ ಇಟ್ಟೋಗಿರೋವೆಲ್ಲ ಇದ್ದಾವಂತೆ. ಆದರೂ ಪರವಾಗಿಲ್ಲ ಹಾಕ್ಕೊಡ್ತೀನಿ ಅಂದರು. ನೋಡಿ ಎಷ್ಟು ಟೈಮಿಂಗ್ಸಿಂದ ಓಪನ್ ಇರುತ್ತೆ, ಹಾಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಪ್ರೈಸು, ಯಾವುದನ್ನ ಯಾವುದ್ರ ಜೊತೆ ಹಾಕ್ತೀವಿ, ಏನೆಲ್ಲ ಹಾಕಲ್ಲ ಮಿಲ್ಲಿಗೆ ಅಂತ ಎಲ್ಲ ಪ್ರತಿಯೊಂದು ಕೂಡ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇವರು ಯಾವ ಇಯರಲ್ಲಿ ಸ್ಟಾರ್ಟ್ ಮಾಡಿರೋದು ಅಂತ ಎಲ್ಲ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇದಂತೂ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದು ಕೂಡ ಡಸ್ಟು ಗಲೀಜು ಅನ್ನೋ ಥರ ಇಲ್ಲ.
ಇದು ಮಿಲ್ಲು, ಗಿರಣಿ ಅಂತಾರಲ್ಲ ಅದು. ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಾನು ಇದೇನೇ ಫಸ್ಟು ಇಷ್ಟು ಕ್ಲೀನಾಗಿ ಇಟ್ಕೊಂಡಿರೋ ಅಂಥದ್ದು ನೋಡಿರೋದು. ಬೇರೆ ಕಡೆ ಅಷ್ಟು ನೋಡಿದ್ದೀನಿ, ಯಾರೂ ಇಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ. ಇವರಂತೂ ತುಂಬ ಚೆನ್ನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ.
ಇವಾಗ ತೋರಿಸ್ತಿರೋವಂಥದ್ದು ರಾಗಿ ಕ್ಲೀನ್ ಮಾಡೋ ಅಂಥ ಮಿಷಿನ್ನು. ಹಾಗೆ ಈ ಕಡೆ ಎರಡಿರೋದು ರಾಗಿ ಮಿಲ್ ಮಾಡೋದೊಂದು, ಇನ್ನೊಂದು ಅಕ್ಕಿ ಮತ್ತು ಗೋಧಿ ಈ ಥರದ್ದು ಮಿಲ್ ಮಾಡೋ ಅಂಥದ್ದು. ಇನ್ನು ಸಾಂಬಾರು ಪುಡಿ, ಧನಿಯಾ ಪುಡಿ ಈ ಥರದ್ದೆಲ್ಲ ಸಪ್ರೇಟ್ ಆದ ಬೇರೆ ಕಡೆ ಮಾಡುತ್ತೆ. ಮೂರು ಮೂರಿದೆ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ನಿಂತಿದ್ರೂ ಕೂಡ ನಮಗೆ ಡಸ್ಟು, ಘಾಟು ಈ ಥರ ಏನೂ ಆಗಲ್ಲ. ವೆಂಟಿಲೇಷನ್ಗೆ ಅಂದ್ಬಿಟ್ಟು ಎಕ್ಸಿಟ್ ಫ್ಯಾನ್ ಕೂಡ ಯೂಸ್ ಮಾಡಿದ್ದಾರೆ. ಯಾರಾದರೂ ಈ ಥರ ಮಾಡೋ ಅಂಥವ್ರು ನೋಡಿ, ಅದೊಂದು ಟೆಕ್ನಿಕ್ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಫುಲ್ ಕ್ಲೀನಾಗಿ ಅವರೇ ಫ್ಲೋರಿಂದನೂ ಕ್ಲೀನಾಗಿ ಕ್ಲೀನ್ ಮಾಡ್ಕೊತಾರಂತೆ ಡೈಲಿ ಮಾರ್ನಿಂಗು ಮಾಪೆಲ್ಲ ಮಾಡಿ ಗುಡಿಸ್ಬಿಟ್ಟು ಅಷ್ಟೇ. ಬೇರೆ ಇನ್ನೇನು ಟಿಪ್ಸ್ ಇಲ್ಲ ಅವ್ರ ಕಡೆಯಿಂದ. ಹೆಂಗೆ ಇಷ್ಟೊಂದು ಕ್ಲೀನಾಗಿ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಅವ್ರು ಒಬ್ಬರೇ ಮಾಡೋದು, ಇನ್ನು ಯಾರನ್ನು ಕೂಡ ವರ್ಕರ್ಸ್ ಕೂಡ ಇಟ್ಕೊಂಡಿಲ್ಲ. ತುಂಬ ಯಾವಾಗ ನೋಡಿದ್ರೂ ಚೆನ್ನಾಗಿರ್ತಾರೆ, ಫ್ರೀನೇ ಇರಲ್ಲ, ಯಾವಾಗಲೂ ಮಿಷಿನ್ಸ್ ರನ್ ಆಗ್ತಾನೆ ಇರುತ್ತೆ. ಎಲ್ಲೋ ಕಮ್ಮಿ ರೇರು ಖಾಲಿ ಇದೆ ಅನ್ನೋದು. ಇವತ್ತು ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, ವೀಡಿಯೋ ಮಾಡ್ಕೊಳೋವಷ್ಟು ಫ್ರೀ ಇತ್ತು. ಇದೇನು ಗಿರಣಿ ಇದೆ, ಇದು ಯಾವ ಲೊಕೇಶನಲ್ಲಿ ಇದೆ ಅಂತ ಗೊತ್ತಾಗಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ತಿಳಿಸ್ಕೊಡ್ತೀನಿ ಲೊಕೇಶನ್ನ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಹೊಸ್ದಾಗಿ ವೀಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಅಲ್ಲಿ ಮಿಲ್ಲಿಗೆ ಹಾಕೋದಕ್ಕೆ ಹೇಳ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದ್ರಲ್ಲ, ಸರಿ ಹಾಕಿಟ್ಟಿರಿ ಅಂಕಲ್, ಬರ್ತೀನಿ ತಗೊಂಡೋಗ್ತೀನಿ. ಅಷ್ಟರಲ್ಲಿ ನಮ್ಮ ಅತ್ತೆ ಬರ್ತಿದ್ದಾರೆ, ರೈಲ್ವೆ ಸ್ಟೇಷನಿಂದ ಪಿಕ್ ಮಾಡಿಬಿಟ್ಟು ಮನೆ ಹತ್ರ ಬಿಡಬೇಕು ಅಂತ ಹೇಳ್ದೆ. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡಮ್ಮ ಆಗಬೇಕು, ನಮ್ಮ ಹಸ್ಬೆಂಡ್ ದೊಡ್ಡಮ್ಮ ಅಂದರೆ ನಮ್ಮ ಅತ್ತೆ ಅಕ್ಕ ಅವರು ಕೂಡ ಬಂದರು. ಅವ್ರನ್ನಿಬ್ರೂ ಪಿಕ್ ಮಾಡಿ ಮನೆಗೆ ಬಿಟ್ಟು. ಬಟ್ ಇಲ್ಲಂತೂ ತುಂಬ ಕ್ಲೀನಾಗಿದೆ, ಎಲ್ಲ ಮಿಷಿನ್ಸ್ನೂ ಕೂಡ ಅದೇ ಥರ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲೇ ಹೋಗಿ ಹಾಕಿಸ್ಕೊಂಬರ್ತೀನಿ. ನಿಮಗೆ ಯಾರಿಗಾದರೂ ಆ ಲೊಕೇಶನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಯಾವ ಲೊಕೇಶನಲ್ಲಿ ಇರೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನೂ ತೊಗೊಂಡಿಲ್ಲ, ಅವರನ್ನೇ ಕೇಳ್ಕೊಂಬನ್ನಿ ಅಂತ ನಂಬರ್ ಹಾಕೋದಕ್ಕೆಲ್ಲ. ನಾನೇನಿದನ್ನು ಯಾವುದೇ ರೀತಿ ಪ್ರಮೋಷನ್ ಮಾಡ್ತಿಲ್ಲ, ಸುಮ್ಮನೆ ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇರೋದಷ್ಟೇ. ಅಲ್ಲಿಗೆ ತುಂಬ ಎಲ್ಲೆಲ್ಲಿಂದನೋ ಬಂದು ಹಾಕಿಸ್ಕೊಂಡು ಹೋಗ್ತಾರೆ, ನನಗೆ ಗೊತ್ತಿರೋ ಹಂಗೆ. ಇವಾಗ ನಾನು ಲಾಗ್ ಮುಗಿಸಿ
ಎಲ್ಲ ವೀಡಿಯೋ ಎಡಿಟ್ ಮಾಡಿಕೊಂಡು ಮನುಗ್ತಾ ಇದ್ದೀನಿ. ನಾಳೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತು ನಮ್ಮ ಕ್ಲಾಸಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ದು, ಯಾವ ಥರ ಮಾಡ್ದು ಅನ್ನೋದು ಕೂಡ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ವ್ಲಾಗಲ್ಲಿ. Thank you, take care, bye bye.